ಹಾಯ್ ಎಲ್ಲರಿಗೂ ನಮಸ್ತೆ. M D M calculator tutorial ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೀವು ಸ್ಟಾಕಲ್ಲಿ ಏನಾದರೂ ಬೈ ಮಿಸ್ಸಾಗಿ ಐಟಮ್ ಏನಾದರೂ ಒಂದೇ ರೀತಿ ಥರ ಎರಡು ಹಾಕಿದರೆ ಅದನ್ನು ಹೇಗೆ ಎಡಿಟ್ ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲ ಅಂದರೆ ಯಾವುದಾದ್ರೂ ಐಟಮ್ನ ಮಿಸ್ಪ್ಲೇಸ್ ಆಗಿದ್ದರೆ, ನೇಮ್ ಏನಾದರೂ ಮಿಸ್ಪ್ಲೇಸ್ ಆಗಿದ್ದರೆ ಅದನ್ನು ಹೇಗೆ ಎಡಿಟ್ ಮಾಡ್ಬೋದು ಅಂತ ಇವತ್ತು ನಾನು ಹೇಳ್ಕೊಡ್ತೀನಿ. ಬನ್ನಿ. ಇವತ್ತು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ನೀವು ಲಾಗಿನ್ ಆದಮೇಲೆ ಲೆಫ್ಟ್ ಸೈಡಲ್ಲಿ ಎಮ್ ಡಿ ಎಮ್ ಪಕ್ಕದಲ್ಲಿ ತ್ರೀ ಲೈನ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಅದು ಸ್ಟಾಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ನೀವು ಟ್ರಾನ್ಸಾಕ್ಷನ್ ಅಂತ ಒಂದು ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಸೊ ಇವಾಗ ನಾನು ಈಗ ಒಂದು ಐಟಮ್ನ ಎಡಿಟ್ ಮಾಡಬೇಕು. ಇಪ್ಪತ್ತೈದನೇ ತಾರೀಕು ನನಗೆ ಬಂದಿರೋದು ರಾಗಿ ಮಾಲ್ಟ್. ಆ್ಯಕ್ಚುಲಿ ನಾನು ಐಟಮ್ನ ಬೈ ಮಿಸ್ಸಾಗಿ ಮಿಲ್ಕ್ ಪೌಡರ್ ಅಂತ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಸೊ ರಾಗಿ ಮಾಲ್ಟ್ನ ನನಗೆ ಎಡಿಟ್ ಮಾಡಬೇಕು. ಸೊ ಆ್ಯಕ್ಷನ್ ಅಂತ ಒಂದು ರೋ ಅಲ್ಲಿ ಕೆಳಗಡೆ ಪೆನ್ಸಿಲ್ ಮಾರ್ಕ್ ಥರ ಗ್ರೀನ್ ಕಲರ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಬಂದಾದಮೇಲೆ ಅಲ್ಲಿ ಕೆಳಗಡೆ ನಾನು ಐಟಮ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿ ರಾಗಿ ಮಾಲ್ಟ್ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದಮೇಲೆ ಕೆಳಗಡೆ ಬ್ಲೂ ಕಲರ್ ಬಾಕ್ಸಲ್ಲಿ ಅಪ್ಡೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಐಟಮ್ ಸ್ಟಾಕ್ ಅಪ್ಡೇಟೆಡ್ ಅಂತ ಬಂದಿರುತ್ತೆ, ಓಕೆ ಕೊಡಿ. ಅಲ್ಲಿ ಇದೇ ರೀತಿ ನೀವು ಐಟಮ್ ಏನಾದರೂ ಬೈ ಮಿಸ್ಸಾಗಿ ಯಾವುದಾದ್ರೂ ಮಿಸ್ಪ್ಲೇಸ್ ನೇಮ್ ಏನಾದರೂ ಕೊಟ್ಟಿದ್ರೆ ಆ ಈ ಥರ ಐಟಮ್ನ ನೀವು ಎಡಿಟ್ ಮಾಡ್ಬೋದು. ಇಷ್ಟು ಈಸಿಯಾಗಿ ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ ಐಟಮ್ ಯಾವುದಾದ್ರೂ ಮಿಸ್ಪ್ಲೇಸ್ ಆಗಿದ್ದರೆ ಎಡಿಟ್ ಮಾಡ್ಬೋದು. Thank you.